ನಮಸ್ಕಾರ ಆತ್ಮೀಯರೇ, ಶಿವನಿಗೆ ಸಮರ್ಪಿತವಾದ ಸರಳ ಹಾಗೂ ಪರಿಣಾಮಕಾರಿ ಮಂತ್ರಗಳಲ್ಲಿ ಒಂದಾಗಿದೆ ಅದ್ಭುತವಾದ ಐದು ಶಿವಮಂತ್ರಗಳು. ಶಿವನನ್ನು ಅತ್ಯಂತ ಶಕ್ತಿಶಾಲಿ ದೇವರುಗಳಲ್ಲಿ ಒಬ್ಬನು ಎಂದು ಪರಿಗಣಿಸಲಾಗಿದೆ. ಶಿವನ ಆರಾಧನೆಯನ್ನು ಮಾಡುವುದರಿಂದ ಸಂತಾನ, ಆರೋಗ್ಯ, ಸುಖದ ದಾಂಪತ್ಯ ಜೀವನ, ಬಯಸಿದ ಸಂಗಾತಿಯನ್ನು ಪಡೆಯುವ ಆಸೆಯನ್ನು ಪೂರೈಸುತ್ತಾನೆ ಎನ್ನುವ ನಂಬಿಕೆಯಿದೆ. ಶಿವನ ಆರಾಧನೆಯಿಂದ ವ್ಯಕ್ತಿಯು ಸುಖ, ಸಂಪತ್ತು, ಐಶ್ವರ್ಯವನ್ನು ಪಡೆದುಕೊಳ್ಳುತ್ತಾನೆ. ಇನ್ನು ಹೆಚ್ಚಿನವರು ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು, ಶಾಂತಿಯನ್ನು ಪಡೆಯಲು ಮತ್ತು ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸಲು ಶಿವನ ಆರಾಧನೆಯನ್ನು ಈ ಶಿವಮಂತ್ರಗಳನ್ನು ಪಠಿಸುತ್ತಾರೆ. ಆ ಶಿವಮಂತ್ರಗಳನ್ನು ಪಠಿಸಿ. ಶಿವನ ಮೊದಲನೆಯ ಒಂದು ಮಂತ್ರವನ್ನು ನೋಡೋದಾದರೆ ಶಿವ ಪಂಚಾಕ್ಷರಿ ಮಂತ್ರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶಿವನಿಗೆ ಸಂಬಂಧಿಸಿದ ಅದ್ಭುತವಾದ ಶಿವಮಂತ್ರಗಳಲ್ಲಿ ಶಿವ ಪಂಚಾಕ್ಷರಿ ಮಂತ್ರವು ಒಂದಾಗಿದೆ. ಶಿವ ಪಂಚಾಕ್ಷರಿ ಮಂತ್ರವನ್ನು ನಾವು ನಿಯಮಿತವಾಗಿ ಪಠಿಸುವುದರಿಂದ ಮಾನಸಿಕ ಶಾಂತಿ ದೊರೆಯುತ್ತದೆ, ನಕಾರಾತ್ಮಕ ಶಕ್ತಿಯು ನಮ್ಮಿಂದ ದೂರವಾಗುವುದು ಮತ್ತು ಈ ಮಂತ್ರವು ನಿಮ್ಮ ಜೀವನದಲ್ಲಿ ಯಶಸ್ಸಿನ ಹೊಸ ಬಾಗಿಲನ್ನು ತೆರೆಯುತ್ತದೆ. ಈ ಮಂತ್ರದ ಇನ್ನೊಂದು ವಿಶೇಷತೆ ಏನೆಂದರೆ ಇದೊಂದು ಶಿವನಿಗೆ ಸಮರ್ಪಿತವಾದ ಸರಳವಾದ ಹಾಗೂ ಪರಿಣಾಮಕಾರಿ ಮಂತ್ರಗಳಲ್ಲಿ ಒಂದಾಗಿದೆ. ಹಾಗೆಯೇ ಎರಡನೇ ಒಂದು ಮಂತ್ರವನ್ನು ನೋಡೋದಾದರೆ ಮಹಾಮೃತ್ಯುಂಜಯ ಮಂತ್ರ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತೋ ಮೃಕ್ಷಿಯಾಮಾಮೃತಾತ್. ಈ ಶಿವ ಮಂತ್ರವನ್ನು ನಾವು ಪಠಿಸುವುದರಿಂದ ಶಿವನು ನಮಗೆ ಉತ್ತಮ ಆರೋಗ್ಯ, ರಕ್ಷಣೆ ಮತ್ತು ದೀರ್ಘಾಯುಷ್ಯ ಪ್ರಾಪ್ತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ಮಂತ್ರವನ್ನು ಪಠಿಸುವುದರಿಂದ ಶಿವನು ನಿಮ್ಮನ್ನು ಅಕಾಲಿಕ ಮರಣದಿಂದ ಮುಕ್ತನಾಗಿಸುತ್ತಾನೆ. ಶಿವನ ಮೂರನೇ ಮಂತ್ರವನ್ನು ನೋಡೋದಾದರೆ ಶಿವರುದ್ರ ಮಂತ್ರ. ಓಂ ನಮೋ ಭಗವತೆ ರುದ್ರಾಯ, ಓಂ ನಮೋ ಭಗವತೆ ರುದ್ರಾಯ, ಓಂ ನಮೋ ಭಗವತೆ ರುದ್ರಾಯ. ನೀವು ಜೀವನದಲ್ಲಿ ಯಾವುದೇ ರೀತಿಯಾದ ಅಪಾರ ಮಟ್ಟದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ, ಆ ಸಮಸ್ಯೆಯ ಪರಿಹಾರಕ್ಕೆ ನಿಮಗೆ ಯಾವುದೇ ದಾರಿ ಕಾಣಿಸದೇ ಇದ್ದರೆ ಶಿವನ ಈ ರುದ್ರ ಮಂತ್ರವನ್ನು ಪಠಿಸಬೇಕು. ಇದೊಂದು ಪರಿಣಾಮಕಾರಿ ಮಂತ್ರವಾಗಿದ್ದು, ಈ ರುದ್ರ ಮಂತ್ರವನ್ನು ಪಠಿಸುವುದರಿಂದ ಶಿವನ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ ಮತ್ತು ನಿಮ್ಮೆಲ್ಲ ಆಸೆಗಳು ಶೀಘ್ರದಲ್ಲಿಯೇ ಈಡೇರುವುದು. ಶಿವನ ನಾಲ್ಕನೇ ಒಂದು ಮಂತ್ರವನ್ನು ನೋಡೋದಾದರೆ ಶಿವಗಾಯತ್ರಿ ಮಂತ್ರ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್.
ಶಿವನ ಈ ಗಾಯತ್ರಿ ಮಂತ್ರವನ್ನು ಪಠಿಸುವುದರಿಂದ ನಮಗೆ ಮಾನಸಿಕ ಶಾಂತಿ ದೊರೆಯುವುದು. ಸಕಾರಾತ್ಮಕ ಚಿಂತನೆಯನ್ನು ಮತ್ತು ಜೀವನದಲ್ಲಿ ಸವಾಲುಗಳನ್ನು ಎದುರಿಸುವ ಈ ಮಂತ್ರವು ನಿಮಗೆ ಶಕ್ತಿಯನ್ನು ಒದಗಿಸುತ್ತದೆ. ಶಿವನ ಐದನೇ ಮಂತ್ರವನ್ನು ನೋಡೋದಾದರೆ ಪಶುಪತಿ ಮಂತ್ರ. ಓಂ ಪಶುಪತಯೇ ನಮಃ, ಓಂ ಪಶುಪತಯೇ ನಮಃ, ಓಂ ಪಶುಪತಯೇ ನಮಃ. ಶಿವನಿಗೆ ಸಮರ್ಪಿತವಾದ ಈ ಪಶುಪತಿ ಮಂತ್ರವು ಶಿವನ ಕರುಣಾಳು ರೂಪವನ್ನು ಆಧರಿಸುವ ಮಂತ್ರವಾಗಿದೆ. ಈ ShivaMantra ವನ್ನು ಪಠಿಸುವುದರಿಂದ ನಾವು ಮಾನಸಿಕ ಸ್ಥಿರತೆಯನ್ನು, ಲೌಕಿಕ ಬಂಧನಗಳಿಂದ ಮುಕ್ತಿಯನ್ನು ಮತ್ತು ಆಧ್ಯಾತ್ಮಿಕ ಶಾಂತಿಯನ್ನು ಪಡೆದುಕೊಳ್ಳಬಹುದು ಎನ್ನುವ ನಂಬಿಕೆಯಿದೆ. ಈ ಪಶುಪತಿ ಮಂತ್ರವು ನಿಮ್ಮಲ್ಲಿ ಕರುಣೆಯ ಭಾವವನ್ನು ಹೆಚ್ಚಿಸುತ್ತದೆ. ಪ್ರಿಯ ವೀಕ್ಷಕರೇ, ಈ ಒಂದು ಅದ್ಭುತವಾದ ಶಿವನ ಐದು ಮಂತ್ರಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಹಾಗೆ ಕಮೆಂಟಲ್ಲಿ ಓಂ ನಮಃ ಶಿವಾಯ ಎಂದು ಕಮೆಂಟಲ್ಲಿ ಬರೆಯಿರಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಮತ್ತೊಂದು ವಿಡಿಯೋದೊಂದಿಗೆ ಸದಾ ನಿಮ್ಮೊಂದಿಗೆ. ಧನ್ಯವಾದಗಳು.